ಶುಭಾಶಯಗಳು. ಮೊದಲಿಗೆ ನಾನು ಹೇಳುವುದು ಹೇಳುವುದಕ್ಕೆ ಇಷ್ಟಪಡುವುದೇನೆಂದರೆ, ನನ್ನ ಮೂರು ವರ್ಷದ ಡಿಗ್ರಿ ಒಂದಿದೆ ಅಲ್ವಾ, ಮೂರು ವರ್ಷದ ಡಿಗ್ರಿಯಲ್ಲೂ ನಾನು ಮೂರು ಕ್ಯಾಂಪ್ ಹಾಕಿದರೆ ಮೂರು ಕ್ಯಾಂಪಲ್ಲೂ ನಾನು ಭಾಗವಹಿಸಿದ್ದೀನಿ. ಅದಕ್ಕೆ ತುಂಬ ಗರ್ವ ಪಡ್ತಿದ್ದೀನಿ. ಯಾಕಂದರೆ ನನಗೆ ಸ್ಟೇಜ್ ಫಿಯರ್ ಇಲ್ಲ ಮೇಯ್ನು. ಯಾಕೆ ಯಾಕಂದರೆ N S S ಕ್ಯಾಂಪಿದ್ದ. ಮತ್ತು ನಾನು ಹೇಳ್ಬೇಕು ಅಂದ್ಕೊಂಡಿರೋದು ನಿಮ್ಮ ನಮ್ಮ ಟೀಮ್ ಮೆಂಬರ್ಸ್ ಬಗ್ಗೆ. ನಮ್ಮ ಟೀಮ್ ಮೆಂಬರ್ಸು ಸರ್, ನಾನು ವರ್ಕ್ ಮಾಡ್ತೀನಿ, ನಾನು ಟೀಮ್ ಲೀಡರ್ ಅಂದರೆ ಸ್ಟೇಜ್ ಮೇಲೆ ಮಾತಾಡೋಕ್ಕೆ ಮಾತ್ರ ಅಕ್ಕ ಅಕ್ಕ ಅಂತಾರೆ ಸರ್. ಕೆಲಸ ಮಾಡೋಕ್ಕೆ ಅಕ್ಕ ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ನಮ್ಮ ಟೀಮ್ ಮೆಂಬರ್ಸ್ಗೆ ಎಲ್ಲರಿಗೂ ತುಂಬು ಹೃದಯ ಧನ್ಯವಾದಗಳು. ಯಾಕಂದರೆ ನಾನು ನಮ್ಮ ಟೀಮ್ ಅನ್ನೋದೊಂದು ಮಾತಿದೆ ಅಂತಂದರೆ ಅದು ನಿಮ್ಮಿಂದಾನೆ. ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ, thank you. ಅದೇ ರೀತಿ ನಮ್ಮ ನಾವೆಲ್ಲ ಒಂದೇ ಹಾಸ್ಟೆಲಲ್ಲಿದ್ದರು, ಒಂದೇ ಕಾಲೇಜಲ್ಲಿದ್ರೂ ಯಾರ ನೇಮು ಯಾರ ಹೆಸರು ಏನೂ ಗೊತ್ತಿರಲಿಲ್ಲ ನಮಗೆ. ಆದ್ರೂ ಇಲ್ಲಿ ಬಂದಮೇಲೆ ಎಲ್ಲರ ಹೆಸರು ತಿಳ್ಕೊಂಡಿದ್ದೀನಿ, ಯಾರೇ ಹೆಂಗು ಏನು ಅಂತ ತಿಳ್ಕೊಂಡಿದ್ದೀನಿ. ಮೇನ್ ಏನಂತಂದರೆ ನನಗೆ leader leadership qualities three years ಇಲ್ಲಿ ಇದ್ದಾಗ, ಅಂದರೆ ನಾನು ಜೂನಿಯರ್ ಆಗಿದ್ದೆ. ಫಸ್ಟ್ ಇಯರಲ್ಲೂ ಏನು ಮಾತಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ ಸ್ಟೇಜ್ ಮೇಲೆ, ಸೆಕೆಂಡ್ ಇಯರಲ್ಲೂ ಏನು ಸ್ಟೇಜಲ್ಲಿ ನನಗೆ ಅವಕಾಶನೇ ಕೊಟ್ಟಿಲ್ಲ. ತರ್ಡ್ ಇಯರ್ ಸರ್ ಇದು N S S ಕ್ಯಾಂಪ್ದು. ತರ್ಡ್ ಇಯರಲ್ಲಿ ನನಗೆ ಎಲ್ಲದರಲ್ಲೂ ನನಗೆ ಕೊಟ್ಟಿದ್ದಾರೆ ಸರ್, ಬೇಕು ಅಂತಲೇ ಕೊಟ್ಟಿದ್ದಾರೆ. ನೀವೇ ಮಾತಾಡ್ರಕ್ಕ, ನಾವಿನ್ನೂ ಎರಡು ವರ್ಷ ಇರ್ತೀವಿ ಅಂತ ಹೇಳಿದ್ದಾರೆ. ತುಂಬ ಹೃದಯ ಜಾಸ್ತಿ ನಿಮ್ಗೆ thanks ಹೇಳ್ಕೊಂತೀನಿ. ಇಷ್ಟು ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ಜೈ N S S.
ವಿಷಯಗಳು ನನಗೆ N S S ಮೂರು ವರ್ಷ ಡಿಗ್ರಿಲಿ ಮೂರು ವರ್ಷ ಇದ್ರೂ ಸಮೇತ ಮೂರು ವರ್ಷ ಕ್ಯಾಂಪಲ್ಲೂ ನಾನು ಜಾಯ್ನ್ ಆಗಿದ್ದೀನಿ. ಫಸ್ಟ್ನೇ ವರ್ಷ ನಮ್ಮ ಕಾಲೇಜಲ್ಲಿ ನಮ್ಮ ಕಾಲೇಜ್ ಫಸ್ಟು ನಮ್ಮ ಕಾಲೇಜೇ ಸ್ವಚ್ಛವಾಗಿರ್ಬೇಕು ಅಂದ್ಬಿಟ್ಟು ಮಾರಪ್ಪ ಸರ್ ನಮ್ಮ ಕ್ಯಾಂಪ್ ಕಾಲೇಜ್ ಕ್ಯಾಂಪಸ್ಸಲ್ಲೇ ಕ್ಯಾಂಪ್ ಹಾಕಿದ್ರು. ಎರಡನೇದು ಬಂದ್ಬಿಟ್ಟು ನಲ್ಗನಹಳ್ಳಿಯಲ್ಲಿ, ಅಲ್ಲೂ ಸಖತ್ತಾಗಿ ಮಾಡಿದ್ವಿ ನಾವು. ಏನು ಒಂಚೂರು ಏ ಒಂದು ಸ್ವಲ್ಪನೂ ತೊಂದರೆ ಆಗದೆ ಥರ ಕ್ಯಾಂಪ್ ಮುಗಿಸ್ಕೊಬಂದ್ವಿ. ಮೂರನೇ ವರ್ಷ ಇಲ್ಲಿ ಹಾಕಿದ್ರು, ಇಲ್ಲೂ ಚೆನ್ನಾಗಿತ್ತು. ನಾನು ಫಸ್ಟ್ನೇದಾಗಿ ನಾನು ಯಾವತ್ತೂ ಯಾ ಒಂದು ಹತ್ತು ಜನದ ಮುಂದೆ ನಿಂತ್ಕೊಂಡು ಮಾತಾಡ್ದವಳೆ ಅಲ್ಲ, ಬಟ್ N S S join ಆದಾಗಿದ್ದ ಎಷ್ಟು ಜನ ಇದ್ರೂ ಸ್ವಲ್ಪ ಮಾತಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ನನ್ನಲ್ಲಿದೆ. ಇಷ್ಟನ್ನು ಮಾತನಾಡಲು ಅವ ಅವಕಾಶ ಮಾಡಿಕೊಟ್ಟಂತಹ ನಿಮ್ಮೆಲ್ಲರಿಗೂ ಧನ್ಯವಾದ.
ನನ್ಗೆ ಅಡ್ಜಸ್ಟ್ಮೆಂಟ್ ಅಂದರೆ ಅಸಲಾಗಲ್ಲ. ಯಾರ ತಗೂ ನಾನು ಮಾತಾಡೋದು ಇಲ್ಲ, ಯಾರ ತಗೂ ಕೂತ್ಕೊಂಡು ಮಾತಾಡೋದು ಇಲ್ಲ. ಆದರೆ ನಾನಿಲ್ಲಿ ಬಂದು ಟೀಮ್ ಲೀಡರ್ ಆಗಿದ್ದೀನಿ. ಅದಕ್ಕೆ ಎಲ್ಲರಿಗೂ ಎಲ್ಲರೂ ಕೆಲಸ ಮಾಡಬೇಕಂತ ಅವ್ರು ಏನಂದ್ರು ನಾನು ಸಮಾಧಾನವಾಗಿರ್ತೀನಿ. ಇಲ್ಲಿಗೆ ಬಂದು ನನಗೊಂದೇ ಒಂದು ನಾನು ಕಲ್ತ್ಕೊಂಡಿದ್ದೇನೆಂದರೆ ಶಾಂತವಾಗಿರಬೇಕು, ಎಲ್ಲಿ ಹೇಗಿರಬೇಕು ಆಗಿರಬೇಕು. ನಮ್ಮ ಮನೆಯಲ್ಲಿ ನಾವು ಹೆಂಗಾದರೂ ಇರ್ಬೋದು, ಆದರೆ ಇಲ್ಲಿಗೆ ಬಂದು ಎಲ್ಲರಲ್ಲಿ ನಾವು ಹೇಗಿರಬೇಕು ಅಂತ ನಾನು ಕಲ್ತ್ಕೊಂಡಿದ್ದೇನೆ. ಇಷ್ಟನ್ನು ಮಾತನಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದ.